ಸರ್ಕಾರಿ ಜಾಗಡ್ ಇಲ್ಲ್ ಕಟ್ಟುದಿನಕ್ಲೆಗ್ ಹಕ್ಕುಪತ್ರ ಕೊರ್ತುಂಡು. ಕುಮ್ಕಿ ಜಾಗಡ್ ಇಲ್ಲ್ ಕಟ್ಟುದಿನಕ್ಲೆಗ್ ಮಾತ್ರ ಹಕ್ಕುಪತ್ರ ಕೊರ್ರೆ ಬಾಕಿ ಉಂಡು. ಈ ಇಚಾರದ ಬಗ್ಗೆ ಕಂದಾಯ ಸಚಿವೆರೆಡ ಪಾತೆರ್ದೆ. ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಡಿಪ್ಪುನ ಕುಮ್ಕಿ ಜಾಗದ ಸಮಸ್ಯೆನ್ ಪರಿಹಾರ ಮಲ್ಪರೆ ಸರಿಯಾಯಿನ ಕ್ರಮ ದೆತೊನೊಡಾಪುಂಡು ಪಂದ್ ಶಾಸಕೆ ವಿ. ಸುನೀಲ್ ಕುಮಾರ್ ಪಂಡೆರ್.
ಕುಚ್ಚೂರು ಮಂಡ ರಿಸರ್ವ್ ಹೆಬ್ರಿ. ಬಾಕಿ ಉಳಿದವರಿಗೆ ಪ್ರ-
ಡಿಸೋಜ ಬಿನ್ ಇಂದ್ರು ಡಿಸೋಜ, ಸುಮಿತ್ರಾ ಸುರೇಶ್ ಪೂಜಾರಿ,
ಗಿರಿಜಾತೆ ಖುಷಿ ಪಡತ ಓಕೆ.
ಸಂಪು ಅನಂತ ಪೂಜಾರಿ, ಸಂಪು ಅನಂತ ಪೂಜಾರಿ,
ವಯಸ್ಸಾಯ್ತಾ?
ಯಮುನಾ ಸಾಧು ದೇವಾಡಿಗ,
ಸುಮಿತ್ರ.
ಯಮುನಾ ಸಾಧು ದೇವಾಡಿಗ, ಶಶಿಕಲಾ ಸುರೇಶ್ ಶೆಟ್ಟಿ, ಲಕ್ಷ್ಮೀ ಮುತ್ತುರಾಜ.
ಎಂಕ್ಲೆಗಿನಿ ಹಕ್ಕುಪತ್ರ ತಿಕ್ಕಣಂದು ಇನಿ ಮುಟ್ಟ ನಿಕ್ಕಲು ಸರ್ಕಾರಿ ಜಾಗ ಇಲ್ಲಿ ಕಟ್ಟದ ಕುಲ್ದಿನಾಕಲೆ ಇನಿ ಹಕ್ಕುಪತ್ರ ತೆತ್ತೊಂದು ಪೋಯಿನ ಹಿಡಿದ ಬಕ್ಕ ಆ ಜಾಗದ ಮಾಲೀಕರಾಯರು. ಹಿಡಿದ ಬಕ್ಕ ನಿಕ್ಕಲು ಇದ ಮುಟ್ಟ ಜಾಗದ ಮಾಲೀಕರು ನಿಕ್ಕಲತ್ತೆ. ಇದ ಮುಟ್ಟ ಸರ್ಕಾರಿ ಜಾಗವು. ಇನಿ ಹಿಡಿದ ಬಕ್ಕ ಸರ್ಕಾರದ ಜಾಗ ಹೋದು ನಿಕ್ಕಲ್ ಮಾಲೀಕರಾಯರು. ಎಂಕ್ಲೆ ಒಂಜಿ ಹಳ್ಳಿಯ ನಿಕ್ಕಿಂಜ ಅಭ್ಯಾಸ ಉಂಟು. ಇಂಚಿನ ಅಂದ್ಕೇಂಡ ನೇಪಲ ಬಂದ್ರೊಂಡೆ ದಾದ ಅಭ್ಯಾಸ ಅಂದ್ಕೇಂಡ ಇನ್ನು ಹಕ್ಕುಪತ್ರ ಎಂಕ್ಲು ಖುಷಿ ಪದಂ ಪೋಪ ಎತೋ ಕೊಡಿ ಎಂಕ್ಲ ಹಕ್ಕುಪತ್ರ ಕೊರ್ನಾಗ ಕಣ್ಣೀರು ಪಾಡ್ದು ಖುಷಿ ಕಣ್ಣೀರು ಪಾಡ್ದು ತಂಪೋದು ನಕ್ಲೋಲೇರು. ಏತು ವರ್ಷ ಅಣ್ಣ ಮಗ ಎಂಕಲ್ ಒಂದು ಇಲ್ಲು ಕಟ್ಟದೆ ಎಂಕ್ಲೆ ಹಕ್ಕುಪತ್ರ ಇತ್ತೀಚಿ ಅನ್ಪಡ್ದು ಏತೋ ಜನ ಒಂಜಿ ಭಾವ ಖುಷಿ ಇಟ್ಟು ಕಣ್ಣು ನೀರು ಪಾಡದಲ್ಲ ಎಂಕಲ್ ತೂತ. ಎಂಕ್ಲ ಒಂಜಿ ಅಭ್ಯಾಸ ಬಲ ಇಂಚಿನ ಅನ್ಕೇಂಡ ಊರು ಪೋಯಿನ ಬಕ್ಕ ಹಕ್ಕುಪತ್ರ ತೋಜಪಾದ ಬರೀತ ಇಲ್ಲದ ಕ್ಲೆಲ್ಲ ಬಂದ್ಪುನು ಎಂಕ್ ಕೊರಿಯರು ನಿಕ್ ಕೊರ್ಜೇರ ಅಂದ್. ಅಪ್ಪ ಅಕ್ಲೆಲ್ಲ ಕೊರೊಂಡು ಅಕ್ಲೆಲ್ಲದಲ್ಲ ಬುಡ್ದು ಮಾಡುಜಿ. ಆಡ ಕಂದಾಯ ಇಲಾಖೆ ಅಧಿಕಾರಿಲ ಸರ್ವೆ ಮಂತದ ಪುರ ದಾಖಲೆ ರೆಡಿ ಆನಾಗ ಒಂಜಿ ಚೂರಿ ದುಂಬು ಪಿರ ಆಪುಂಡು. ಅಂಚಾದ ಏರಾಣ ನಮನ ಊರುಡು ಹಕ್ಕುಪತ್ರ ಸರ್ಕಾರಿ ಜಾಗ ಇಲ್ಲಿ ಕಟ್ಟದ ಕುಲ್ದಾಗ್ಲೆ ಹಕ್ಕುಪತ್ರ ತಿಕ್ಕಿದಿತ್ತಿ ಜಡಲ ಅಕ್ಲೆಗ್ಲ ದುಂಬುದ ಎಂಕ್ಲ ಹಕ್ಕುಪತ್ರ ಕೊರ್ಪ ಅಧಿಕಾರಿ ಕೊರ್ಪೇರೆ.